ಆಸ್ಪತ್ರೆಗೆ ಬರುವಾಗ ಆ ಒಂದು ಹಾವನ್ನ ಒಂದು ಫೋಟೋ ತಗೊಂಡು ಅಥವಾ ಹಾವಿನ ಬಗ್ಗೆ ಆ ಏರಿಯಾದಲ್ಲಿ ಯಾರು ಒಂದು ಐಡಿಯಾ ಇರ್ತದೆ ಇಂಥದೇ ಹಾವು ಅಂತ ಬಿಟ್ಟು ಆ ಒಂದು ವಿಷಯ ನಮಗೆ ಕೊಟ್ಟರೆ ಟ್ರೀಟ್ಮೆಂಟ್ಗೆ ತುಂಬ ಅನುಕೂಲ ಆಗ್ತದೆ ಗುರುರಾಜ್ ಅವರೇ.
ಹ್ಞೂ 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 ಸುಲಭ ಆಗ್ತದೆ.
ಕುಂದಾಪುರದಿಂದ ಬಂದ ಹೆಂಗಸು ಅದು ಆ್ಯಕ್ಚುಲಿ ಒಂದು ತಿಂಗಳಲ್ಲಿ ಪಾಪ ಎರಡನೇ ಸರಿ ಹಾವು ಕಡಿದಿರೋದು ಅವರಿಗೆ.
ಹ್ಞೂ ಸರ್ ನಮಸ್ಕಾರ. ತಮ್ಮಲ್ಲಿ ಕೆಲವು ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕಂತ ಬಂದಿದ್ದೇನೆ ಇವತ್ತು. ಸಾಕಷ್ಟು ಕೇಸುಗಳು, ಹಾವಿನ ಕಡಿತದ ಘಟನೆಗಳು ನಿಮ್ಮಲ್ಲಿಗೆ ಪೇಷಂಟ್ಗಳು ಬರ್ತಾರೆ. ತಾವು ಯಶಸ್ವಿ ಚಿಕಿತ್ಸೆ ಮಾಡಿ ಕಳಿಸೋದನ್ನು ನಾನು ಗಮನಿಸ್ತಾ ಇದ್ದೇನೆ. ತುಂಬ ಮೊನ್ನೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಕಾಲಕ್ಕೆ ಸಾತ್ವಿಕ್ ಪೂಜಾರಿ ಎಂಬ ಹುಡುಗ ನಿಮ್ಮಲ್ಲಿ ಬರ್ತಾನೆ. ಬಂದು ಅವನು ಈಗ ಗುಣಮುಖ ಆಗಿದ್ದಾನೆ. ನಿನ್ನೆ ನಾನು ಅವನನ್ನು ಭೇಟಿಯಾದೆ, ಹುಷಾರಾಗಿದ್ದಾನೆ. ಅವನಿಗೆ ಕಚ್ಚಿದ ಹಾವು ಯಾವುದಂತ ತಮಗೆ ಹೇಳ್ಬೋದಾ?
ಗುರುರಾಜ್, ಮೊತ್ತ ಮೊದಲಿಗೆ ನಾನು ನಿಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ,
ಯಾಕೆ ಅಂತ ಹೇಳಿದರೆ, ನಾನು ಸುಮಾರು ನಮ್ಮ ಆದರ್ಶ ಆಸ್ಪತ್ರೆ ಶುರುವಾಗಿದ್ದಲ್ಲೂ ಕೂಡ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದಲ್ಲೂ ಕೂಡ ನಾನು ನಿಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಯಾವುದೇ ಒಂದು ಸ್ನೇಕ್ ಬೈಟು ನಮ್ಮ ಆಸ್ಪತ್ರೆ ಬಂದಾಗ, ಹಾವು ಕಡಿದ ವ್ಯಕ್ತಿಗಳು ಆಸ್ಪತ್ರೆ ಬಂದಾಗ ಅದು ನಮಗೆ ಅದು ವಿಷಭರಿತನ ಅಥವಾ ವಿಷ ಇಲ್ಲವಾ ಅಂತ ಕೇಳಲಿಕ್ಕೆ ನಾನು ಸಾಕಷ್ಟು ನಿಮ್ಮ ಒಂದು ಅನುಭವವನ್ನು ನಾನು ತಗೊಳ್ತಾ ಇದ್ದೇನೆ. ಸೊ ಅದು ನಾನು ನಿಮಗೆ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ, ನಂಬರ್ ಒಂದನೇದು.
thank you sir.
ಮತ್ತು ಎರಡನೇದಂತ ಹೇಳಿದರೆ, ನೀವು ಸಾಕಷ್ಟು ಈ ಕೆಲಸವನ್ನು, ಈ ಹಾವುಗಳ ಬಗ್ಗೆ ಸಾಕಷ್ಟು ಕೆಲಸನ ನೀವು ಮಾಡ್ತಾ ಇದ್ದೀರಿ. ಮತ್ತು ಸಾರ್ವಜನಿಕರಲ್ಲಿ ಕೂಡ ನೀವು ಅದನ್ನು ಒಂದು ಏನು ಹೇಳ್ತೀವಿ ನಾವು ಅದನ್ನು ಸಾರ್ವಜನಿಕ ತಿಳಿಸ್ಲಿಕ್ಕೋಸ್ಕರ, ವಿಷಯನ ಮುಟ್ಟಿಸ್ಲಿಕ್ಕೋಸ್ಕರ ಏನು ಸೈಂಟಿಫಿಕ್ ಬೇಸಿಸ್ಸು ವಿಷಯನ ಮುಟ್ಟಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ಅದು ತುಂಬ ಶ್ಲಾಘನೀಯ ಅಂತ ನನಗನ್ನಿಸ್ತದೆ.
ಹೌದು,
ಅದಕ್ಕೆ ನಾನು ನಿಮಗೆ ಧನ್ಯವಾದವನ್ನು ಅರ್ಪಿಸ್ತೇನೆ.
thank you sir, thank you.
ಈಗ ನಿಮ್ಮ ಮೊದಲನೇ ಕ್ವಶನ್ಗೆ, ನೀವು ಅವತ್ತು ಸಾತ್ವಿಕ್ ಪೂಜಾರಿ ಅಂತ ಒಬ್ಬ ಹುಡುಗ ನಮ್ಮ ಆಸ್ಪತ್ರೆ ಬಂದ, ನೀವು ಆ್ಯಕ್ಚುಲಿ ನನಗೆ ಫಸ್ಟು ಫೋನ್ ಕರೆಯಲ್ಲಿ ಹೇಳಿದ್ರಿ, ಸೊ ಒಂದು ಪೇಷಂಟ್ ತುಂಬ ಸೀರಿಯಸ್ ಆಗಿ ಬರ್ತಾ ಇದ್ದಾನೆ, ತಕ್ಷಣ ಅಟೆಂಡ್ ಮಾಡಿ ಅಂತ ಬಿಟ್ಟು.
ಹಾಂ, ಬಂದ. ಹ್ಞೂ,
ಅವತ್ತು ನಮ್ಮ ಮಕ್ಕಳ ತಜ್ಞರಾದ ಗುರುಪ್ರಸಾದ್ ಶೆಟ್ಟಿಯವರು ಇಮಿಡಿಯೇಟ್ಲಿ ಅಟೆಂಡ್ ಮಾಡಿಸಿ, ನಾನು ಇಮಿಡಿಯೇಟ್ ಅಟೆಂಡ್ ಮಾಡಿ ಮತ್ತು ನಾನು ಕೂಡ ಇನ್ವಾಲ್ವ್ ಆದೆ ಅದು ನೋಡಲಿಕ್ಕೆ, ಏಕೆ ನೀವು ನನ್ನ ಕ ಕೇಳಿದ್ದೆ ನೀವೇ ನೋಡ್ಬೇಕು ಸರ್ ಅಂತ ಬಿಟ್ಟು.
ಹೌದು,
ಹಾಗಾಗಿ ಅವತ್ತು ಅವರು, ಯಾಕೆಂದರೆ ಅವರು ಹಾವನ್ನ ತಂದಿರಲಿಲ್ಲ, ಬಟ್ ಅವನ ತಂದಿದ್ರು ಕೂಡ ಅವರು ಕರೆಕ್ಟಾಗಿ ಹೇಳಿದರು ಅದು ವೈಪರನೇ ಅಂತ ಒಂದು ಸ್ಪಷ್ಟವಾಗಿ ಅವರು ನಮಗೆ ಹೇಳಿದರು.
ಅವರು ಹೇಳಿದ್ದಾರೆ.
ಸೊ ಸ್ಪಷ್ಟವಾಗಿ ಅಂತ ಹೇಳಿದರು. ಹಾಗಾಗಿ ಅದು ವೈಪರ್ ಬೈಟ್ ಅಂತ ಅದು ನೀವು ಕೂಡ ಹೇಳಿದ್ರಿ ನಮಗೆ. ಸೊ ಹಾಗಾಗಿ ನಮಗೆ ಟ್ರೀಟ್ಮೆಂಟ್ನ ಇಮಿಡಿಯೇಟ್ಲಿ ಶುರು ಮಾಡಲಿಕ್ಕೆ ತುಂಬ ಅನುಕೂಲ ಆಯಿತು, ಅನುಕೂಲ.
ಹೌದು, ಅನುಕೂಲ ಆಯಿತು.
ಇಲ್ಲಿ ನಾನು ಒಂದು ನಿಮಗೆ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದರೆ, ಸಾರ್ವಜನಿಕರು ಎರಡನ್ನ ಅವರು ಒಂದು ಉತ್ತಮ ಒಂದು ಚಿಕಿತ್ಸೆಗೋಸ್ಕರ ಆಸ್ಪತ್ರೆಗೆ ಬರುವಾಗ ಆ ಒಂದು ಹಾವನ್ನ ಒಂದು ಫೋಟೋ ತಗೊಂಡು ಅಥವಾ ಹಾವಿನ ಬಗ್ಗೆ ಆ ಏರಿಯಾದಲ್ಲಿ ಯಾರು ಒಂದು ಐಡಿಯಾ ಇರ್ತದೆ ಇಂಥದೇ ಹಾವು ಅಂತ ಬಿಟ್ಟು ಆ ಒಂದು ವಿಷಯ ನಮಗೆ ಕೊಟ್ಟರೆ ಟ್ರೀಟ್ಮೆಂಟ್ಗೆ ತುಂಬ ಅನುಕೂಲ ಆಗ್ತದೆ ಗುರುರಾಜ್ ಅವರೇ.
ಅಲ್ಲೆಲ್ಲ ನೋಡ್ತಾ ಹ್ಞೂ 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 ಸುಲಭ ಆಗ್ತದೆ. ಇನ್ನೊಂದು ಪ್ರಶ್ನೆ ಸರ್, ಈಗ ಹಾವು ಕಚ್ಚಿದಾಗ ಒಂದು ಪ್ರಥಮ ಚಿಕಿತ್ಸೆ ಅಂತ ಇದೆ. ಸಾಕಷ್ಟು ವರ್ಷಗಳ ಹಿಂದೆ ಕಟ್ಟು ಕಟ್ಟುವಂಥ ಕ್ರಮ ಇತ್ತು. ಕಾಲಿಗೆ ಕಚ್ಚಿದರೆ ಎರಡು ಕಟ್ಟುಗಳನ್ನು ಕಟ್ಟಿಕೊಂಡು ಬರೋದು, ಅನಂತರ ಅದು ಬದಲಾಯಿತು ಅಧ್ಯಯನದಲ್ಲಿ. ಬ್ಯಾಂಡೇಜ್ ಮಾದರಿಯಲ್ಲಿ ಸುತ್ಕೊಂಡು ಬರ್ಬೋದು ಅಂತೇಳಿ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆಯ ಎಲ್ಲ ನಿಯಮಗಳು ಬಂದವು. ಈಗ ಅದು ಬದಲಾಗಿದೆ. ಈಗ ಪ್ರಸ್ತುತ ಹಾವು ವಿಷದ ಹಾವುಗಳಿಂದ ಕಚ್ಚಿಸಿಕೊಂಡವರು ಆಸ್ಪತ್ರೆಗೆ ಬರುವುದಕ್ಕಿಂತ ಮೊದಲು ಯಾವ ರೀತಿಯ ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಂಡು ಬಂದರೆ ಉತ್ತಮ ಅಂತ ತಾವು ಹೇಳ್ತೀರಿ?
ಗುರು, ಇಲ್ಲಿ ಸಾಕಷ್ಟು ನಮ್ಮ ಪಬ್ಲಿಕ್ಕಲ್ಲಿ ಕೆಟ್ಟ ಒಪಿನಿಯನ್ ಇದೆ.
ಹೌದು.
ಏನಂತ ಹೇಳಿದರೆ, ಹಾವು ಕಚ್ಚಿದರೆ ಅದು ವಿಷ ಮೇಲೆ ಹೇರಬಾರ್ದು, ಮೇಲೆ ಹೇರಬಾರ್ದು ಅಂತ ಟೈಟಾಗಿ ಹಾವು ಕಚ್ಚಿದ ಮೇಲ್ಗಡೆ ಟೈಟಾಗಿ ಕಟ್ಕೊಂಡ್ಬಿಡ್ತಾರೆ.
ಹೌದು. ಹೌದು.
ಅದು ತುಂಬ ದೊಡ್ಡ ತಪ್ಪು ನಮ್ಮ ಜನಗಳು ಮಾಡೋದು.
ಹೌದು.
ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಷ್ಟೇ, ಒಂದು ಆದಷ್ಟು ಬೇಗ ಅವರು ಎಲ್ಲಿ ಆಂಟಿಸ್ನೇಕ್ ಕೊಡ್ತಾರೆ, ಅದು ಸರ್ಕಾರಿ ಆಸ್ಪತ್ರೆ ಇರ್ಬೋದು ಅಥವಾ ಪ್ರೈವೇಟ್ ಆಸ್ಪತ್ರೆ ಇರ್ಬೋದು, ಆ ಆಸ್ಪತ್ರೆಗೆ ಬರಬೇಕು ನಂಬರ್ ಒಂದು.
ಹಾಂ. ಹೌದು. ಹ್ಞೂ.
ನಂಬರ್ ಎರಡು, ಹಾವು ಕಚ್ಚಿದಾಗ ಮುಖ್ಯವಾದ ಟ್ರೀಟ್ಮೆಂಟ್ ಅಂದರೆ ಇಮ್ಮೊಬಲೈಸೇಷನ್.
ಹ್ಞೂ.
ಇಮ್ಮೊಬಲೈಸೇಷನ್ ಅಂದರೆ ಯಾವುದೇ ಕಾರಣಕ್ಕೂ ಆ ಒಂದು ವ್ಯಕ್ತಿನ ಆಚೆ ಈಚೆ ಓಡಾಡಲಿಕ್ಕೆ ಬಿಡಬಾರ್ದು, ಅವನ್ನ ಫುಲ್ಲು ಮಲಗಿಸ್ಬಿಡ್ಬೇಕು.
ಬಿಡಬಾರ್ದು. ಹ್ಞೂ.
ಫುಲ್ಲು ಮಲಗಿಸಿ, ಎಸ್ಪೆಷಲಿ ಅದು ಯಾವ ಕೈಯಲ್ಲಿ ಅಥವಾ ಕಾಲಲ್ಲಿ ಬೈಟ್ ಆಗಿದೆ ಅದನ್ನು ಮೂಮೆಂಟೇ ಮಾಡಬಾರ್ದು.
ಹ್ಞೂ. ಮಾಡಬಾರ್ದು.
ಆ ಮೂಮೆಂಟ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಅದು ರಕ್ತಕ್ಕೆ ಬೇಗ ಬೇಗ ಸೇರ್ಕೊಳ್ತದೆ, ಅದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತದೆ. ಆ ಮೂಮೆಂಟ್ ಮಾಡದಿದ್ದರೆ ಅದು ಅಷ್ಟು ಫಾಸ್ಟಾಗಿ ಸ್ಪ್ರೆಡ್ ಆಗೋದಿಲ್ಲ.
ಹ್ಞೂ.
ಅದಕ್ಕೋಸ್ಕರ immediately immobilisation is very important. ಆ ಒಂದು ಆ ಪಾರ್ಟನ್ನು ಯಾವುದೇ ಕಾರಣಕ್ಕೂ ಅಲುಗಾಡಲಿಕ್ಕೆ ಬಿಡಬಾರ್ದು, ಅಲುಗಾಡ್ಲಿಕ್ಕೆ ಬಿಡಬಾರ್ದು, ಹೊತ್ಕೊಂಡ್ಬರ್ಬೇಕು.
ಸಾಮಾನ್ಯ ಅಲುಗಾಡಿಸ್ಲಿಕ್ಕೆ ಬಿಡಬಾರ್ದು ಅಷ್ಟು. ಹೌದು.
ಇದು ಉದಾಹರಣೆಯನ್ನು ಕೊಡ್ತೇನೆ ಗುರುರಾಜ್, ನಿಮ್ಮ ಕ್ವಶನ್ಗೆ ಮುಂದುವರೆದು. ಈಗ ಸುಮಾರು ಒಂದು ಏಳೆಂಟು ಐದಾರು ವರ್ಷದ ಹಿಂದೆ ಒಂದು ಗಣಪತಿ ಫೆಸ್ಟಿವಲ್, ಇದು ಗಣಪತಿ ಪ್ರೊಸೆಷನ್ ಹೋಗ್ತಾ ಇತ್ತು ಉಡುಪಿನಲ್ಲಿ.
ಹಾಂ. ಹ್ಞೂ. ಹಾಂ.
ಒಬ್ಬ ಪಾಪ ಕಲಾ ವ್ಯಕ್ತಿ ಕಲಾ ವ್ಯಕ್ತಿ ಅವನು ಹಾವು ಅವನು ಪ್ರೊಸೆಷನ್ ಹೋಗುವಾಗ ಪಕ್ಕದಲ್ಲಿ ಹೋಗಿದ್ದಾನೆ, ಏನೋ ಕಚ್ಚಿದಂಗಾಗಿದೆ.
ಹಾಂ. ಹ್ಞೂ. ಹ್ಞೂ.
ಅವನಿಗೆ ಸ್ವಲ್ಪ ಸಂಶಯ ಬಂದಿದೆ.
ಹ್ಞೂ.
ಅವನು ಆ್ಯಕ್ಚುಲಿ ಇಮ್ಮೊಬಲೈಸೇಷನ್ ಮಾಡ್ಕೊಂಬರಲ್ಲ, ಸೀದಾ ಓಡ್ಕೊಂಡು ಬಂದ್ಬಿಟ್ಟ ಆಸ್ಪತ್ರೆಗೆ.
ಓಕೆ.
ಓಡ್ಕೊಂಡು ಬಂದು ಆಸ್ಪತ್ರೆಗೆ, ನಮ್ಮ ಆಸ್ಪತ್ರೆ ಹೊರಭಾಗದಲ್ಲಿ, ಉಡುಪಿ ಒಳಗಡೆ ಉಡುಪಿ ಒಳಗಡೆ ಓಡ್ಕೊಂಡು ಬಂದ, ಆಸ್ಪತ್ರೆ ಹೊರಭಾಗದಲ್ಲಿ ಬಂದು ಬಿದ್ದುಬಿಟ್ಟ ಬಿದ್ದುಬಿಟ್ಟ.
ಇಲ್ಲಿ ಉಡುಪಿಯ ಒಳಗೆ? ಉಡುಪಿ. ಹಾಂ. ಬಿದ್ದುಬಿಟ್ಟು. ಹಾಂ.
ಸೊ ಪಕ್ಕದಲ್ಲಿ ಓಡ್ಕೊಂಡ್ ಬಂದ್ರೆ ಹೇಳಿದ್ರು, ಸರ್ ಏನೋ ಕಚ್ಚಿತು ಅಂತ ಹೇಳಿಬಿಟ್ಟು. ಆವಾಗ ಇಮ್ಮಿಡಿಯೇಟ್ಲಿ ಅಂದ್ಕೊಂಡು ನಾವು, ಯಾಕೆಂದರೆ ಬಂದು ಪ್ಯಾರಲಿಸಿಸ್ ಆಗಿದ್ದಾನೆ, ಅಂದರೆ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದ್ದಾನೆ, ಕಾರ್ಡಿಯೋವ್ಯಾಸ್ಕುಲರ್ ಕೊಲ್ಯಾಪ್ಸ್ ಆಗಿದೆ, ಏನೋ ಕಚ್ಚಿದೆ.
ಹಾಂ. ಕೊಲೆ. ಹ್ಞೂ.
ಸೊ ಇಮ್ಮಿಡಿಯೇಟ್ಲಿ ನಾವು ಅವನ್ನ ಇಂಟಿಬೇಟ್ ಮಾಡಿ ಆಸ್ಪತ್ರೆ ಒಳಗಡೆ ಅದು ಸ್ನೇಕ್ ವೆನಮ್ ಅಂತ ಗೊತ್ತಾಯಿತು, ಆ ಸ್ನೇಕ್ ಅಂತ ಗೊತ್ತಾಯಿತು.
ಹ್ಞೂ.
ಸೊ ಇಮ್ಮಿಡಿಯೇಟ್ಲಿ ಅವನಿಗೆ ಉತ್ತಮವಾದ ಚಿಕಿತ್ಸೆ ಕೊಡೋದ್ರಿಂದ ಒಂದು ನಾಲ್ಕೈದು ದಿವಸದಲ್ಲಿ ಅವನು ಇಂಪ್ರೂವ್ಮೆಂಟ್ ಆಗೋದ, ಹುಷಾರಾಗಿ ಹೋದ.
ಹ್ಞೂ. ಹುಷ ಹುಷಾರಾದ. ಅಂದರೆ
ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಗಳನ್ನು ಅಲ್ಲಾಡ್ಲಿಕ್ಕೂ ಕೂಡ ಬಿಡಬಾರ್ದು, ತೋಟ ಉದ್ವೇಗಗೊಳ್ಳಬಾರ್ದು.
ಉದ್ವೇಗಗೊಳ್ಳಬಾರ್ದು. ಹ್ಞೂ.
ಇಮ್ಮೊಬಲೈಸೇಷನ್ ಮಾಡಿಕೊಂಡು ಆಸ್ಪತ್ರೆಗೆ ಕರ್ಕೊಂಬರೋದು ತುಂಬ ಸೂಕ್ತ.
ಸೂಕ್ತ. ಬೇರೆ ಏನೂ ಮಾಡಬೇಕಾಗಿಲ್ಲ, ಕಟ್ಟುಗಳನ್ನು ಕಟ್ಟುವಂಥದ್ದು ಒಳ್ಳೆಯದು.
ಬೇರೆ ಏನೂ ಮಾಡಬೇಕು ಅಂತ ಇಲ್ಲ. ಆ ಪಾರ್ಟನ್ನು ಮುಡ್ತಾ ಇದ್ರು ಕೂಡ ಒಳ್ಳೆಯದು ಒಳ್ಳೆಯದು.
ರೈಟ್. ವಿಷದ ಹಾವುಗಳು ಕಚ್ಚಿ ಎಷ್ಟು ಸಮಯದ ಒಳಗೆ ಆಸ್ಪತ್ರೆ ಒಳಗೆ ಆಸ್ಪತ್ರೆಗೆ ದಾಖಲಾಗಬೇಕಂತ ಒಂದು ನಿಯಮ ಇದೆಯಾ?
ಗುರು, ತುಂಬ ಒಳ್ಳೆ ಕ್ವಶನ್ನು. ನಾನು ಪಬ್ಲಿಕ್ಕಿಗೆ ಸ್ಪಷ್ಟವಾಗಿ ಒಂದು ಕನ್ವೆ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ.
ಯಾಕೆ ಅಂತ ಹೇಳಿದರೆ, ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಬರೋದು ತುಂಬ ಉತ್ತಮ.
ಹ್ಞೂ. ಹ್ಞೂ.
ಅಕಸ್ಮಾತ್ ಅವರು ಒಂದು ಗಂಟೆ ಒಳಗಡೆ ಬಂದರೂ ಕೂಡ ತುಂಬ ಉತ್ತಮ.
ಹ್ಞೂ.
ಇಲ್ಲ ಆಯ್ತಲ್ಲ ಆಗ ಬರಲಿಲ್ಲ ಎರಡು ಗಂಟೆ ಮೂರು ಗಂಟೆ ಅಂದರೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಬರಲಿಕ್ಕೆ ಉತ್ತಮ.
ಹ್ಞೂ.
ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಉಂಟು.
ಹ್ಞೂ.
ಇಲ್ಲ ನಾವೊಂದು ಆಯುರ್ವೇದಿಕ್ ಹೋಗುವ ಅಥವಾ ಒಂದು ನಾಡಿ ಒಂದು ಹಳ್ಳಿ ವೈದ್ಯರಿದ್ದಾರೆ, ಅಲ್ಲಿ ಹೋಗಿ ಒಂದು ವಿಷಭರಿತ ಒಂದು ಇದನ್ನು ತೆಗಿಲಿಕ್ಕೊಂದು ಇದುಂಟು ಅಂತ ಹೇಳ್ತಾರೆ.
ಹೌದು.
ಆ ಒಂದು ತಪ್ಪು ಕಲ್ಲಿನ ಚಿಕಿತ್ಸೆ ಉಂಟಾರೆ.
ಕಲ್ಲಿನ ಚಿಕಿತ್ಸೆ ಇದೆ.
ಆ ಒಂದು ಚಿಕಿತ್ಸೆಗೆ ದಯವಿಟ್ಟು ಹೋಗಬಾರ್ದು.
ಹ್ಞೂ.
ಹತ್ತಿರದ ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಸ್ನೇಕ್ ವೇನಮ್ ಉಂಟು ಅಥವಾ ಯಾವುದೋ ದೊಡ್ಡ ಆಸ್ಪತ್ರೆ ಇದೆ, ಆ ಆಸ್ಪತ್ರೆಗೆ ಇಮ್ಮಿಡಿಯೇಟ್ಲಿ ಹೋಗಿ ನಂತರ ಅವರ ಸಲಹೆ ಮೇರೆಗೆ ಫಾರ್ವರ್ಡ್ ಮಾಡೋದು ತುಂಬ ಸೂಕ್ತ. ಎಷ್ಟು ಬೇಗ ಬಂದರೂ ಒಳ್ಳೆಯದೇ.
ಈಗ
ಇವೊಂದು ಅರ್ಧ ಗಂಟೆ ಒಳಗಡೆ ಬಂದರೂ ಕೂಡ ತುಂಬ ಒಳ್ಳೆಯದೇ.
ಈಗ ಹಾವು ಕಚ್ಚಿದ ನಂತರ ನನ್ನ ಗಮನಕ್ಕೆ ಬಂದಾಗೆ ಮೂರ್ನಾಲ್ಕು ದಿನ ಬಿಟ್ಟು ಬಂದವರಿದ್ದಾರಾ ಕಚ್ಚಿಸ್ಕೊಂಡು?
ಖಂಡಿತವಾಗ್ಲೂ ಇದ್ದಾರೆ, ಖಂಡಿತ.
ಬಂದು ಬಂದವರಿದ್ದಾರೆ.
ಅದೇನಾಗ್ತದೆ ಅಂತ ಹೇಳಿದರೆ, ಒಂದು ವಿಷಭರಿತ ಹಾವು ಕಚ್ಚಿದಾಗ ಅದು ಹಾವು ಎಷ್ಟು ವೀನಮ್ನ ಇಂಜೆಕ್ಟ್ ಮಾಡಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ, ಓಕೆ, ಮಾಡಿ ಡಿಪೆಂಡ್.
ಅಕಸ್ಮಾತ್ ವೈ ಹಾವು ತುಂಬ, ನೀವು ಸಾತ್ವಿಕ್ ಪೂಜಾರಿ ಕೇಳಿದ್ರಿ, ಆ ವಿಷಯದಲ್ಲಿ ಮತ್ತೆ ಮಾತಾಡ್ತೇನೆ.
ಹೌದು, ಓಕೆ.
ಈ ಹಾವು ತುಂಬ ಬೇಗ ಬ ತುಂಬ ಲೇಟಾಗಿ ಅಂದರೆ ಸ್ವಲ್ಪ ವೀನಮ್ ಇಂಜೆಕ್ಟ್ ಆಗಿರ್ತದೆ, ಅಂಥ ಟೈಮಲ್ಲಿ ಸಣ್ಣ ಗಾಯ ಮಾತ್ರ ಆಗಿರ್ತದೆ, ಆ ಗಾಯ ಸ್ವಲ್ಪ ನಿಧಾನವಾಗಿ ದೊಡ್ಡದಾಗ್ತದೆ, ಅಥವಾ ಆ ಗಾಯ ಆಗಿದ್ದು ಗ್ಯಾಂಗ್ರೀನ್ ಕೂಡ ಆಗೋ ಚಾನ್ಸಸ್ ಇರ್ತದೆ, ಅಥವಾ ಅದೇನಾದ್ರೂ ನರದ ಮೇಲೆ ತೊಂದರೆ ಆದರೆ ಅಥವಾ ರಕ್ತದ ಮೇಲೆ ತೊಂದರೆ ಆದರೆ ನಿಧಾನವಾಗಿ ಕಾಣ್ತದೆ ಸ್ವಲ್ಪ ವೀನಮ್ ಇಂಜೆಕ್ಟ್ ಮಾಡಿದಾಗ.
ಹ್ಞೂ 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 ಹ್ಞೂ
ಅಂತಾಗ ಅವರು ಎರಡು ದಿವಸ ಅಥವಾ ಮೂರು ದಿವಸ ಆದಮೇಲೆ ಕೂಡ ಬರ್ತಾರೆ. ಸೊ ಅದು ಸಾಮಾನ್ಯವಾಗಿ ಒಳ್ಳೆಯದಲ್ಲ.
ಬಂದದ್ದಿದೆ.
ಆ ಎರಡು ದಿವಸ ಅಥವಾ ಮೂರು ದಿವಸ ಬಂದ ಮೇಲೆ ಸಾಮಾನ್ಯವಾಗಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ, ದಿನದ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನಾವು ಆಂಟಿಸ್ನೇಕ್ ನಮ್ಗೆ ಕೊಡೋದಿಲ್ಲ.
ಹಾಂ ಹಾಂ, ಕೊಡೋದಿಲ್ಲ.
ಅವರಿಗೆ ಸಪೋರ್ಟಿವ್ ಕೇರ್ ಅಂದರೆ ಏನು ಅವರಿಗೆ ತೊಂದರೆ ಇದೆ ಆ ತೊಂದರೆಗೋಸ್ಕರ ನಾವು ಟ್ರೀಟ್ಮೆಂಟ್ನ ಕೊಡ್ತಾ ಹೋಗ್ತೇವೆ.
ಈಗ ತಮ್ಮ ಆಸ್ಪತ್ರೆಯಲ್ಲಿ ಯಾವೆಲ್ಲ ವಿಷದ ಹಾವುಗಳ ಕಡಿತಕ್ಕೆ ಚಿಕಿತ್ಸೆ ನೀ ನೀಡ್ತಾ ಇದ್ದೀರಿ ತಾವು?
ಗುರುರಾಜ್, ಈಗ ಪಬ್ಲಿಕಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಯಾವ ಹಾವು ಅಂತ ಪಾಪ ಎಲ್ಲ ಜನಸಾಮಾನ್ಯರಿಗೂ ಗೊತ್ತಿಲ್ಲ.
ಹಾಂ, ಗೊತ್ತಿರೋದು.
ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸರ್ ಅದು ಕೆರೆ ಹಾವು ಕಚ್ಚಿದೆ, ನಮಗೇನು ತೊಂದರೆ ಇಲ್ಲ, ಆದರೂ ಜಸ್ಟ್ ಒಂದು ನಿಮ್ಮ ಹತ್ರ ತೋರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಬರ್ತಾರೆ.
ಹ್ಞೂ
ಸೊ ಇನ್ನು ಕೆಲವರು ಇಲ್ಲ ಸರ್ ಹೆಬ್ಬಾವು ಕಚ್ಚಿದೆ ಅಂತ ಬರ್ತಾರೆ.
ಹ್ಞೂ
ಇನ್ನು ಕೆಲವರು ಯಾವುದು ಅಂತ ಗೊತ್ತಾಗಲಿಲ್ಲ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಅಕಸ್ಮಾತು ಯಾವ ಹಾವು ಕಡ್ದಿದೆ ಅಂತ ಗೊತ್ತಿಲ್ಲದೆ ಬಂದರೆ, ಸಾರ್ವಜನಿಕರು ಬಂದರೆ ಅಂಥ ಟೈಮಲ್ಲಿ ನಾವು ಅವ್ರನ್ನ ಅಬ್ಸರ್ವೇಷನ್ ಇಡ್ತೇವೆ.
ಹ್ಞೂ ಬಂದರೆ ಬಂದರು. ಹಾಂ,
ಕನಿಷ್ಠ ಪಕ್ಷ ಒಂದು ಐದರಿಂದ ಆರು ಗಂಟೆ ಅಬ್ಸರ್ವೇಷನ್ ಇಡ್ತೇವೆ.
ಹ್ಞೂ
ಅಗತ್ಯ ಬಿದ್ದಲ್ಲಿ ಒಂದು ದಿನನೂ ಕೂಡ ಅಬ್ಸರ್ವೇಷನ್ ಮಾಡಿ ಅಬ್ಸರ್ವ್ ಮಾಡಿದ್ದು ಉಂಟು ನಾವು. ಸೊ ಹಾಗಾಗಿ ಇಂಥ ಹಾವು ಅಂತಿಲ್ಲ, ಯಾವುದೇ ಹಾವು ಕಡಿಲಿ, ಅದು ವಿಷಭರಿತ ಇರಲಿ ಅಥವಾ ವಿಷ ಇಲ್ಲದೇ ಇರಲಿ, ಆ ಹಾವು ಆಸ್ಪತ್ರೆಗೆ ಬರೋದು ಒಳ್ಳೆಯದು.
ಹ್ಞೂ ಹಾಂ, ಈ ಹೌದು, ಒಳ್ಳೆ.
ಒಳ್ಳೆಯದು.
ಓಕೆ, ಇನ್ನೂ ಒಂದು ಪ್ರಶ್ನೆ, ಮುಖ್ಯ ಪ್ರಶ್ನೆ ಇದು. ಗೂನು ಮೂಗಿನ ಗುಳಿಮಂಡಲ ಹಾವು ಅಂತ ಬರ್ತದೆ, ಹಂಪ್ ನೋಸ್ಡ್ ಪಿಟ್ ವೈಪರ್.
ಹ್ಞೂ
ಇದಕ್ಕೆ ನಮ್ಮ ವೈದ್ಯಕೀಯ ವಲಯದಲ್ಲಿ ಆಂಟಿವೆನಮ್ ಅಂತ ಪ್ರತ್ಯೇಕ ಪ್ರತಿವಿಷ ಇಲ್ಲ ಅಂತ ಭಾರತದಲ್ಲಿ ಹೇಳಲಾಗ್ತದೆ. ಇದಕ್ಕೆ ಯಾವ ರೀತಿ ಬದಲಿ ಚಿಕಿತ್ಸೆ ಅಂತ ತಾವು ಮಾಡ್ತೀರಿ?
ಇದು ನಮ್ಮ ಸಾರ್ವಜನಿಕರಿಗೆ ತುಂಬ ಉತ್ತಮವಾದ ಕ್ವಶನ್ ಗುರುರಾಜ್.
ಹ್ಞೂ,
ಈಗ hump nose pit viper ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ, ನಾವು ಸಾಕಷ್ಟು ಈ ಸ್ನೇಕ್ ಬೈಟ್ ಜೊತೆಲಿ ಸಾಕಷ್ಟು ನನ್ನ ಸ್ನೇಹಿತರ ಜೊತೆಲಿ ಆ್ಯಕ್ಚುಲಿ ಡಾಕ್ಟರ್ ನಾಗೇಶ್ ಅಂತ ಚಂದ್ರಾಯಪಟ್ಟಣದಲ್ಲಿದ್ದಾರೆ, ಅವರು ಈ ಸ್ನೇಕ್ ಬೈಟ್ನ ತುಂಬ ಮುಕ್ತವಾಗಿ ಅವರು ಕಲೆಕ್ಷನ್ ಎಲ್ಲ ಮಾಡಿಕೊಂಡು ಅಲ್ಲಿ ಅಲ್ಲಿ ಟಾಕ್ ಕೊಡ್ತಾ ಇರ್ತಾರೆ.
ಹೌದು. ಹ್ಞೂ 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 ಹ್ಞೂ
ನಾನು ಅವರಿಗೆ ಒಂದು ಸಪೋರ್ಟಿವ್ ಹ್ಯಾಂಡಾಗಿ ಇಲ್ಲಿಂದ ನಾನು ಸಹಾಯ ಮಾಡ್ತಾ ಇದ್ದೇನೆ ಅವರಿಗೆ ಇಲ್ಲಿ ಅಲ್ಲಿ ಅನ್ಸುತ್ತೆ ಬಿಟ್ಟು.
ಓಹೋ, ಓ ಓ,
ಈ hump nose pit viper actually ನಮ್ಮ ನಮ್ಮ ಇಂಡಿಯಾದಲ್ಲಿ ಗೊತ್ತಿರಂಗೆ ಅದು ಶ್ರೀಲಂಕಾದಲ್ಲಿ ತುಂಬ ಜಾಸ್ತಿ ಇದೆ.
ತುಂಬ ಜಾಸ್ತಿ ಇದೆ.
ಬಟ್ ನಮ್ಮ ಇಂಡಿಯಾದಲ್ಲೂ ಕೂಡ ಅಂಥ ವಿಶೇಷವಾಗಿ ಇಲ್ಲವೇ ಇಲ್ಲ ಅಂತಲ್ಲ.
ಇಲ್ಲ.
ಯಾಕೆಂದರೆ ಸುಮಾರು ಒಂದು ವರ್ಷದ ಹಿಂದೆ ಒಂದು ಲೇಡಿ ಬಂದರು, ಕುಂದಾಪುರದ ಲೇಡಿ ಬಂದರು.
ಹ್ಞೂ ಹ್ಞೂ
ಅವರು pit hump nose pit viper ಮಾಡ್ಕೊಂಡು ಕರ್ಕೊಂಬಂದಿದ್ದು.
ಹಾಂ,
ಬಟ್ ಬರುವಾಗಲೇ ಅವರು ಆಲ್ರೆಡಿ ತುಂಬ ಸೀರಿಯಸ್ ಇದ್ದರು. ಲಂಗ್ಸ್ ಮೇಲೆ ತೊಂದರೆ ಆಗಿತ್ತು, ಕಿಡ್ನಿ ಮೇಲೆ ತೊಂದರೆ ಆಗಿತ್ತು, ಬ್ಲೀಡಿಂಗ್ ಆಲ್ರೆಡಿ ಬ್ಲೀಡಿಂಗ್ ಆಗ್ತಾಯಿತ್ತು.
ತುಂಬ ತಡವಾಗಿ ಬಂದಿದ್ದಾರೆ.
ತುಂಬ ತಡವಾಗಿ ಬಂದರು, ಒಂದು ಇಪ್ಪತ್ನಾಲ್ಕು ಗಂಟೆ ನಂತರ ಬಂದರು ಅವರು.
ಹಾಂ, ಬಂದರು. ಓಹೋ, ಹಾಂ,
ಬಟ್ ಆದರೂ ಆದರೂ ಅನ್ ಹಂಪ್ ನೋಸ್ ಪಿಟ್ ವೈಪರ್ಗೆ ಆಂಟಿ ಸ್ನೇಕ್ ಏನೂ ಇಲ್ಲ.
ಇಲ್ಲ.
ಬಟ್ ಹಂಗಂತ ಹೇಳ್ಬಿಟ್ಟು ನಾವು ನಿರಾಶವಾದಿಗಳು ಆಗಬಾರ್ದು.
ಹಾಂ,
ಆಂಟಿ ಸ್ನೇಕ್ ಇಲ್ಲದೇ ಇದ್ದರೂ ಕೂಡ ಅವ್ರಿಗೆ ಏನೊಂದು ಸಪೋರ್ಟಿವ್ ಕೇರ್ ಅಂತ ಏನು ಹೇಳ್ತೀವಿ.
ಹ್ಞೂ ಹ್ಞೂ
ಸಪೋರ್ಟಿವ್ ಕೇರ್ ಅಂತ ಹೇಳಿದರೆ ಅಕಸ್ಮಾತು ಅವರಿಗೆ ಬ್ಲೀಡಿಂಗ್ ಆಗ್ತಿತ್ತು, ಬ್ಲೀಡಿಂಗ್ಗೆ ತೊಂದರೆ ಪ್ರಾಬ್ಲಮ್ ಆಗಿತ್ತು ಟ್ರೀಟ್ಮೆಂಟ್ ಕೊಡೋದು, ಚಿಕಿತ್ಸೆ ಕೊಡೋದು, ಅಥವಾ ಕಿಡ್ನಿ ಫೇಲ್ಯೂರ್ ಆಗಿತ್ತು ಅವರಿಗೆ ಕಿಡ್ನಿಗೆ ತೊಂದರೆ ಟ್ರೀಟ್ಮೆಂಟ್ ಕೊಡೋದು, ಅಥವಾ ಶ್ವಾಸಕೋಶದ ಮೇಲೆ ತೊಂದರೆ ಆಯಿತು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅಂದರೆ ನಾವು ಅದಕ್ಕೆ ಸಪೋರ್ಟಿವ್ ಕೇರ್ ಅಂತ ಹೇಳ್ತೇವೆ. ಈ ಸಪೋರ್ಟಿವ್ ಕೇರ್ ಕೊಟ್ಟು ಕೂಡ ನಾವು ಪೇಷಂಟ್ನ ಹುಷಾರು ಮಾಡ್ಬೋದು.
ಹೌದು.
ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತ ಹೇಳಿದ್ರೆ, ಆ ಕುಂದಾಪುರದಿಂದ ಬಂದ ಹೆಂಗಸು ಅದು ಆ್ಯಕ್ಚುಲಿ ಒಂದು ತಿಂಗಳಲ್ಲಿ ಪಾಪ ಎರಡನೇ ಸರಿ ಹಾವು ಕಡ್ದಿರೋದು ಅವರಿಗೆ.
ಹ್ಮ್
ಒಂದು ಒಂದನೇ ಸರಿ ಹಾವು ಕಡ್ದಿದೆ.
ಓ ಹಾಂ, ಅದೇ ಹಾವು ಅಂಪನೋಸ್ ಬೇರೆ ಹಾವು, ನಾಗರಹಾವು.
ಒಂದನೇ ಸರಿ ಹಾವು ಕಡ್ದಾಗ ಅವರು ಸಹ ಅದು ಅಲ್ಲ, ಅಂಪ್ನೋಸ್ ಅಲ್ಲ, ಅದು ನಾಗರಾವ್ ಅಂತ ಹೇಳಿದರು, ನಾಗರಾವ್ ಅಂತ ಹೇಳಿದರು.
ಹಾಂ ಹಾಂ
ಅದಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಎರಡನೇ ಸರಿ ಅವರು ಈ ಹಾವು ಕಡಿದು ನಮ್ಮ ಆಸ್ಪತ್ರೆಗೆ ಬಂದಾಗ ನಾವು ತುಂಬ ಪ್ರಯತ್ನ ಮಾಡಿದ್ವಿ, ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ.
ಬಂದು ಹಾಂ. ಮಲಬಾರ್ ಪಿಟ್ ವೈಪರ್ ಅಂತ ಇನ್ನೊಂದು ಬರ್ತದೆ. ಮಲಬಾರ್ ಪಿಟ್ ವೈಪರ್ ಮತ್ತು ಬ್ಯಾಂಬೂ ಪಿಟ್ ವೈಪರ್ ಅಂತೇಳಿ, ಇದು ಎರಡೂ ಕೂಡ ವಿಷಕಾರಿ ಹಾವುಗಳು, ಮೃದು ವಿಷಕಾರಿ ಹಾವುಗಳು ಕೂಡ ಅಂತ ಹೇಳಲಾಗ್ತದೆ. ಈ ಹಾವುಗಳು ಬಂದರೆ ಯಾವ ಚಿಕಿತ್ಸೆ ಸಾಮಾನ್ಯವಾಗಿ ಇದೆ?
ಈಗ ಅದು ವಿಷಭರಿತ ಹಾವು ಯಾವುದಾದ್ರೂ ಆಗಿರಲಿ, ಅದು ಪಿಟ್ ವೈಪರ್ ಆಗಿರಲಿ ಅಥವಾ ಅದರ ರಸಲ್ ವೈಪರ್ ಆಗಿರಲಿ ಅಥವಾ ಕೋಬ್ರಾ ಆಗಿರಲಿ, ನಾಗರಾವ್ ಆಗಿರಲಿ, ಅದಕ್ಕೆ ನಾವು ಕೊಡೋದು ಆಂಟಿಸ್ನೇಕ್ ವೆನಮ್, ಪಾಲಿವೇಲೆಂಟ್ ಆಂಟಿಸ್ನೇಕ್ ವೆನಮ್ ಒಂದೇನೆ ಅದೊಂದೇ.
ಹಾಂ ಹ್ಮ್ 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 ಅದನ್ನೇ ಅದನ್ನೇ
ಅಕಸ್ಮಾತ್ ಅದರಲ್ಲಿ ಆಲ್ರೆಡಿ ಅವರಿಗೆ ಮ್ಯಾನಿಫೆಸ್ಟೇಷನ್ ಶುರುವಾಗಿತ್ತು, ಅಕಸ್ಮಾತ್ ಫಾರ್ ಎಕ್ಸಾಂಪಲ್ ಕೋಬ್ರಾ ಅಂತ ಕೋಬ್ರಾನೇ ತೊಗೊಂಬರ್ತಾರೆ ಅಥವಾ ಸ್ಪಷ್ಟವಾಗಿ ಹೇಳ್ತಾರೆ, ಅಂಥ ಟೈಮಲ್ಲಿ ಎಷ್ಟು ವಿಷಭರಿತ ಅಂತ ನಮಗೆ ಗೊತ್ತಾಗೋದಿಲ್ಲ.
ಹಾಂ ಹ್ಮ್ ಹ್ಮ್
ಅಂದರೆ ಎಷ್ಟು ಚುಚ್ಚಿದೆ, ವಿಷಭರಿತ ಹೌದೌದು, ಅದು ಎಷ್ಟು ವೀನಮ್ನ ಇಂಜೆಕ್ಟ್ ಮಾಡಿದೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಹೌದು, ಇಂಜೆಕ್ಟ್ ಮಾಡಿದೆ ಅಂತ ಗೊತ್ತಾಗೋದು.
ಒಮ್ಮೊಮ್ಮೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಅಕಸ್ಮಾತ್ ಅದು ಬಟ್ಟೆ ಮೇಲೆ ಕಡ್ದಿರ್ಬೋದು, ಶೂ ಮೇಲೆ ಕಡ್ದಿರ್ಬೋದು ಕಡ್ದಿರ್ಬೋದು.
ಹೌದು, ಕಡ್ದಿರ್ಬೋದು. ಹ್ಮ್
ಹಾಗಾಗಿ ನಾವೇನು ಮಾಡ್ತೇವೆ, ಇಮ್ಮಿಡಿಯೇಟ್ಲಿ ಅವ್ರನ್ನ ಅಬ್ಸರ್ವೇಷನ್ ಇಟ್ಕೊಳ್ತೇವೆ. ಈ ಹೌದು, ಇಮ್ಮಿಡಿಯೇಟ್ಲಿ ಹಾಂ
ಅಬ್ಸರ್ವೇಷನ್ ಅದರಲ್ಲಿ ರಕ್ತ ಪರೀಕ್ಷೆ ಮುಖ್ಯವಾಗಿ ನಿಮಗೆ ಆ ಶರೀರದಲ್ಲಿ ವಿಷ ಇದೆ ಅಂತೇಳಿ ತಿಳಿಯುವುದು ಯಾವ ಇದು ಆ ಮಾಧ್ಯಮದಿಂದ?
ನಾವು ಗುರ ಏನು ಮಾಡ್ತೀವಿ ಅಂತ ಹೇಳಿದರೆ, ನಾವು ಸ್ವಚ್ಛವಾಗಿ ಪೇಷಂಟ್ನ ಇಮ್ಮಿಡಿಯೇಟ್ಲಿ ಅದು ವಿಷಭರಿತ ಅಂತ ಸ್ವಲ್ಪ ಸಂಶಯ ಇದ್ದರೂ ಕೂಡ ನಾವು ತುರ್ತು ಚಿಕಿತ್ಸಾ ವಿಭಾಗಕ್ಕೆ ಅಡ್ಮಿಟ್ ಮಾಡಿ ನಾವು ಎರಡು ಮಾನಿಟರ್ ಮಾಡ್ತಾ ಇರ್ತೇವೆ.
ಹ್ಮ್ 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 ಹ್ಮ್
ಒಂದು ಮಾನಿಟ್ರಿಂಗು ಲೋಕಲ್ ರಿಯಾಕ್ಷನ್, ಅಂದರೆ ಕಡದ ಹತ್ರ ಏನಾದರೂ ತೊಂದರೆ ಆಗ್ತದಾ, ಅಲ್ಲಿ ಏನು ತುಂಬ ಉರಿ ಬರ್ತದಾ, ಅಥವಾ ಏನಾದರೂ ತುಂಬ ಸ್ವೆಲ್ಲಿಂಗ್ ಬರ್ತದಾ, ಅಥವಾ ಅಲ್ಲಿ ಏನಾದ್ರೂ ಬ್ಲೀಡಿಂಗ್ ಆಗ್ತದಾ, ಅದನ್ನು ಅಬ್ಸರ್ವ್ ಮಾಡ್ತೇವೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಮತ್ತು ಎರಡನೇದು, ಅಕಸ್ಮಾತ್ ಕೋಬ್ರಾ ಬೈಟ್ ಇದ್ದರೆ ನ್ಯೂರಲಾಜಿಕಲ್ ಕಾಂಪ್ಲಿಕೇಶನ್ಸ್. ನ್ಯೂರಲಾಜಿಕಲ್ ಅದು ಕೋಬ್ರಾ ಬೈಟ್ ಅಂದರೆ ಸಾಮಾನ್ಯವಾಗಿ ಅದು ನರದ ತೊಂದರೆ ಕೂಡ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಪೇಷಂಟ್ ಸ್ವಲ್ಪ ಡ್ರೌಸಿ ಆಗ್ಬೋದು, ಅದು ಕಣ್ಣು ರೆಪ್ಪೆಗಳು ಬೀಳಲಿಕ್ಕೆ ಶುರು ಮಾಡ್ತದೆ, ಅಥವಾ ಸ್ವಲ್ಪ ಉಸಿರಾಡಲಿಕ್ಕೆ ಕಷ್ಟ ಆಗ್ತದೆ, ಅಥವಾ ಕೈ ಕಾಲನ್ನ ಎತ್ತಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಟೈಮಲ್ಲಿ ನಾವು ಇಮ್ಮಿಡಿಯೇಟ್ಲಿ ಅವರಿಗೆ ಟ್ರೀಟ್ಮೆಂಟ್ ಶುರು ಮಾಡ್ತೇವೆ.
ಸರಿ.
ಟ್ರೀಟ್ಮೆಂಟ್ ಶುರು ಮಾಡಿ ಆಂಟಿಸ್ನೇಕ್ ವೆನಮನ್ನು ನಾವು ಕೊಡ್ತೇವೆ.
ಹ್ಮ್
ಅಕಸ್ಮಾತು ಇಲ್ಲ ಅವ್ರಿಗೆ ಏನೂ ತೊಂದರೆ ಇರಲಿಲ್ಲ ಅಂದರೆ ಇಪ್ಪತ್ನಾಲ್ಕು ಗಂಟೆ ಅಬ್ಸರ್ವ್ ಮಾಡಿ ಏನೂ ತೊಂದರೆ ಇಲ್ಲ ಅಂತ ನಾವು ಕಳಿಸ್ಕೊಡ್ತೇವೆ.
ಹೌದು.
ಅದೇ ರೀತಿ ವೈಪರ್ ಬೈಟ್ ಆದರೆ, ಅಂದರೆ ಕೋಬ್ರಾ ಬೈಟ್ ಆದರೂ ಕೂಡ ವೈಪರ್ ಬೈಟ್ ಆದರೂ ಕೂಡ ನಾವು ರಕ್ತ ರಕ್ತಸ್ರಾವ ಏನಾದರೂ ಇದೆಯಾ ಅಂದರೆ ಕ್ಲಾಟಿಂಗ್ ಟೈಮ್ ಹೇಳ್ತೇವೆ, ಅಥವಾ ಬ್ಲೀಡಿಂಗ್ ಟೈಮ್ ಹೇಳ್ತೇವೆ, ಅಥವಾ P T I N R ಅಂತ ಟೆಸ್ಟ್ ಮಾಡ್ತೇವೆ.
ಹ್ಮ್ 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 ಹ್ಮ್
ಮತ್ತು ಅಟ್ಲೀಸ್ಟ್ ನಾಲ್ಕು ಗಂಟೆಗೊಮ್ಮೆ ನಾವು ಬ್ಲಡ್ ಕ್ಲಾಟ್ ಆಗ್ತದಾ ಇಲ್ವಾ ಅಂತ ಚೆಕಪ್ ಮಾಡ್ತಾ ಇರ್ತೇವೆ.
ಓ
ಚೆಕಪ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೂ ಕೂಡ ಏನೂ ತೊಂದರೆ ಇಲ್ಲ, ಲೋಕಲ್ ರಿಯಾಕ್ಷನ್ ಇಲ್ಲ, ರಕ್ತಸ್ರಾವ ಇಲ್ಲ, ನ್ಯೂರಲಾಜಿಕಲ್ ಕಾಂಪ್ಲಿಕೇಶನ್ಸ್ ಇಲ್ಲ, next important kidney problem, kidney problem ಇದೆಯಾ ಅಂತ ನೋಡ್ತಾ ಇರ್ತೇವೆ.
ಹ್ಮ್ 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 ಹಾಂ
ಅದೇನೂ ಪ್ರಾಬ್ಲಮ್ ಇಲ್ಲ ಅಂದರೆ ಇಪ್ಪತ್ನಾಲ್ಕು ಗಂಟೆ ಅಂತ ಡಿಸ್ಚಾರ್ಜ್ ಮಾಡ್ತೇವೆ.
ಹ್ಮ್ ಕಿಡ್ನಿ ಪ್ರಾಬ್ಲಮ್ ಸಾಮಾನ್ಯವಾಗಿ ಯಾವ ಹಾವುಗಳಲ್ಲೆಲ್ಲ ಜಾಸ್ತಿ ಕಾಣಲಿಕ್ಕೆ ಸಿಗ್ತದೆ?
ಸಾಮಾನ್ಯವಾಗಿ ವೈಪರ್ ಬೈಟಲ್ಲಿ ವೈಪರ್ ಬೈಟ್ ನಾಗರಾವಲ್ಲಿ ಬರಬಾರ್ದು ಅಂತೇನಿಲ್ಲ, ಬಟ್ ತಮ್ಮ ಕಡಿಮೆ ಕಡಿಮೆ ವೈಪರಲ್ಲಿ ಜಾಸ್ತಿ.
ವೈಪರ್ ನಾಗರವಲ್ಲಿ ಆ ಸಮಸ್ಯೆ ಏನಿಲ್ಲ, ವೈಪರಲ್ಲಿ ಜಾಸ್ತಿ. ಸರ್, ಈಗ ಕಾಳಿಂಗ ಸರ್ಪ ಕಚ್ಚಿಸ್ಕೊಂಡು ಬಂದರೆ, ಕಾಳಿಂಗ ಸರ್ಪಕ್ಕೆ ಆ್ಯಂಟಿವೆನಮ್ ಇಲ್ಲ ಭಾರತದಲ್ಲಿ. ಆದರೆ ಕಾಳಿಂಗ ಅಕಸ್ಮಾತ್ ಕಾಳಿಂಗ ಸರ್ಪ ಕಚ್ಚಿಸ್ಕೊಂಡು ಬಂದಾಗ ತಮ್ಮಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ ಅವರನ್ನು ಪಾರು ಮಾಡುವಂಥದ್ದು ಅಂತ ಹೇಳ್ಬೋದಾ?
ಗುರುರಾಜ್, ಒಂದು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ,
ಈಗ ಆ್ಯಕ್ಚುಲಿ ಕಾಳಿಂಗ ಸರ್ಪನೂ ಕೂಡ ಅದು ಪಾಯ್ಸನಸ್ ಸ್ನೇಕೇನೆ.
ಹೌದು,
ಸೊ ಪಾಯ್ಸನ್ ಸ್ನೇಕಿಗೆ ನಾವೇನು ಬೇರೆ ಸ್ನೇಕ್ಗಳಿಗೆ ಏನು ಪಾಯ್ಸನ್ ಆಂಟಿ ಸ್ನೇಕ್ ಕೊಡ್ತೇವೆ, ಅದೇ ಆಂಟಿ ಸ್ನೇಕ್ ಕೂಡ ನಾವು ಅದಕ್ಕೆ ಕೊಡ್ತೇವೆ, ಅದು ಅದನ್ನು ಅಪ್ಲೈ ಮಾಡ್ತೇವೆ.
ಅಪ್ಲೈ ಮಾಡ್ತೇವೆ. ಹಾಂ,
ಬಟ್ ಸಾಮಾನ್ಯವಾಗಿ ನಾನು ಈ ಕಿಂಗ್ ಕೋಬ್ರಾ ಅಥವಾ ಈ ಏನು ಹೇಳ್ತೀವಿ ನೀವು ಕಾಳಿಂಗ ಸರ್ಪದ ಹತ್ರ ಅಂದರೆ ಯಾವುದು ಪೇಷಂಟು ನಾವು ಇಲ್ಲಿವರೆಗೂ ನೋಡಲಿಲ್ಲ, ಬಂದು ಬಂದಿದ್ದು ನೋಡಲಿಲ್ಲ, ನಾನು ಬಂದಿದ್ದು ನೋಡಲಿಲ್ಲ.
ಕಾಳಿಂಗ ಸರ್ಪ ಇಲ್ಲಿ ಬಂದ ದಾ ಘಟನೆ ಇಲ್ಲ, ಘಟನೆ ಇಲ್ಲ. ಹೌದು,
ಬಟ್ ನನ್ನ ಒಂದು ತಿಳುವಳಿಕೆ ಪ್ರಕಾರ ಏನಾಗುತ್ತೆ ಅಂತ ಹೇಳಿದರೆ, ಈ ಕಾಳಿಂಗ ಸರ್ಪಗಳು ದಟ್ಟವಾದ ಅರಣ್ಯದಲ್ಲಿರ್ತವೆ, ದಟ್ಟವಾದ ಅರಣ್ಯ ಇರ್ತವೆ ಮತ್ತು ತುಂಬ ವಿಷಭರಿತ ಇರ್ತವೆ ವಿಷಭರಿತ ಇರ್ತವೆ.
ಅರಣ್ಯ, ಹೌದು, ವಿಷ, ಹೌದು,
ಅಕಸ್ಮಾತು ಅದೇನಾದರೂ ಕಚ್ಕೊಂಡು ಅವರ ಆಸ್ಪತ್ರೆಗೆ ರೀಚ್ ಆದರೆ ಅಂಥ ಟೈಮಲ್ಲಿ ಖಂಡಿತವಾಗ್ಲೂ ಇದೇ ಆಂಟಿಸ್ನೇಕ್ ವೆನಮ್ಮು, ಇದೇ ರೀತಿ ನಾವು ಬೇರೆ ಸ್ನೇಕ್ಗಳಿಗೆ ಯಾವ ರೀತಿ ಯಾವ ಸ್ನೇಕ್ ಟ್ರೀಟ್ಮೆಂಟ್ ಕೊಡ್ತೇವೆ ಅದೇ ಟ್ರೀಟ್ಮೆಂಟ್ ನಾವು ಕೊಡ್ತೇವೆ.
ಹಾಂ ಹಾಂ, ಸ್ನೇಕ್ ಬೈಟಿಗೆ ಯಾವ ರೀತಿ
ಬಟ್ ಓನ್ಲಿ ಥಿಂಗ್ ಅಂದರೆ ಅವರು ಆದಷ್ಟು ಬೇಗ ಆಸ್ಪತ್ರೆಗೆ ಬರಬೇಕು.
ಅವರು
ಅದು ಪಾಯ್ ಅದಕ್ಕೆ ಆಂಟಿಸ್ನೇಕ್ ವೆನಮ್ ಇಲ್ಲ ಅಂತ ನಾವು ತಪ್ಪು ಕಲ್ಪನೆ ಜನಕ್ಕೆ ನಾವು ಕೊಡೋದು ಬೇಡ.
ಹಾಂ
ಆಂಟಿಸ್ನೇಕ್ ವೆನಮ್ ಖಂಡಿತವಾಗ್ಲೂ ಉಂಟು ಗುರುರಾಜರವರೇ. ಬಟ್ ಓನ್ಲಿ ಥಿಂಗ್ ಅಂದರೆ ಆದಷ್ಟು ಬೇಗ ಅವರು ಅರಣ್ಯದಿಂದ ಬರ್ಬೋದು.
ಹೌದು, ಈ ಅದಕ್ಕೆ ಏನಾದರೂ ಫಸ್ಟ್ ಏಡ್ ಅಂತ ಮಾಡ್ಕೊಂಡು ಬರಬೇಕಾದೀತಾ?
ಅಂದರೆ ಇವಾಗ ಏನಾಗಿದೆ ಅಂತ ಹೇಳಿದರೆ, ಫಸ್ಟ್ ಏಡ್ ಸೇಮ್. ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ.
ಹ್ಞೂ
ನಾನು ಇದನ್ನು ಸ್ಪಷ್ಟವಾಗಿ ನಮ್ಮ ಪಬ್ಲಿಕ್ಕಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಅಕಸ್ಮಾತು ಕಾಳಿಂಗ ಸರ್ಪಗಳು ತುಂಬ ವೀನಮ್ ಇಂಜೆಕ್ಟ್ ಮಾಡಿದು ಅಂತ ಇಟ್ಕೊಳ್ಳಿ, ಅವರು ಇನ್ವೇರಿಯಬಲಿ ಇನ್ಸ್ಟೆಂಟ್ ಡೆತ್ ಆಗಿಬಿಡ್ತಾರೆ, ಅಂದರೆ ಇಮ್ಮಿಡಿಯೇಟ್ಲಿ ಡೆತ್ ಆಗ್ತಾರೆ.
ಹ್ಞೂ ಹೌದು,
ಅಕಸ್ಮಾತ್ ಕಾರಣಾಂತರಗಳಿಂದ ಅವರ ಅದೃಷ್ಟ ಗಟ್ಟಿ ಇದ್ದು ಅವರ ಅವರ ಜೊತೆಯಲ್ಲಿ ನಿಮ್ಮಂಥ ತಿಳುವಳಿಕೆಯವರಿದ್ದರೆ ಅಕಸ್ಮಾತ್ ಬೇಕಾದ್ರೆ ಆರ್ಟಿಫಿಷಿಯಲ್ ರೆಸ್ಪಿರೇಷನ್ ಮಾಡಿಕೊಂಡು ಅಥವಾ ಅಂಥ ಟೈಮಲ್ಲಿ ಏನಾದರೂ ಅಲ್ಲಿ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೇನಾದರೂ ಒಂದು ಅಂದರೆ ಪ್ರಥಮ ಚಿಕಿತ್ಸೆ ಅಂದರೆ ಫುಲ್ ಇಮ್ಮೊಬಿಲೈಸೇಷನ್ ಇಮ್ಮೊಬಿಲೈಸೇಷನ್ ಮಾಡಿಕೊಂಡು ಆಸ್ಪತ್ರೆಗೆ ಜೀವಂತವಾಗಿ ಬಂದರೆ ಖಂಡಿತವಾಗ್ಲೂ ಅವ್ರನ್ನ ನಾವು ಮೇಲೆ ಹಾಕ್ಬೋದು, ಖಂಡಿತವಾಗ್ಲೂ ಮೇಲೆ ಹಾಕ್ಬೋದು.
ಹ್ಞೂ ಹೌದು, ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ, ಸಾಕಷ್ಟು ಮಾಹಿತಿ ಕೊಟ್ರಿ ಸರ್.
ಹಾಂ
ನನ್ನ ವೀಕ್ಷಕರಿಗೆ ಹಾವಿನ ಬಗ್ಗೆ, ಹಾವಿನ ಕಡಿತದ ಬಗ್ಗೆ ಸೂಕ್ತ ತಿಳುವಳಿಕೆ ಕೊಡಬೇಕಂತ ನನಗನ್ನಿಸ್ತು. ಅದಕ್ಕೆ ತಾವು ಸಹಕಾರ ನೀಡಿದ್ರಿ. ನಮಸ್ಕಾರ, ಧನ್ಯವಾದ,
ಓಕೆ, thank you Gururaj. ನಿಮ್ಮ ಒಂದು ತುಂಬ ಏನು ಹೇಳ್ತೀರಮ್ಮ ಅಂದರೆ ತುಂಬ ನಿಮ್ಮ ಸಮಯವನ್ನು ಗುರುರಾಜ್ ಅವರು ಸಾಕಷ್ಟು ಯಾವಿನ ಬಗ್ಗೆ ಒಂದು ಪ್ರಚಾರ ಮಾಡಲಿಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಿ ಮತ್ತು ಅದಕ್ಕೆ ಸಾಕಷ್ಟು ನಿಮ್ಮ ಜೀವವನ್ನೇ ಬದಿಗಿಟ್ಟು ನೀವು ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಮತ್ತು ಒಳ್ಳೆಯ ಆಯಸ್ಸನ್ನು ಕೊಡಲಿ, ಇದೇ ಒಳ್ಳೆಯ ಕೆಲಸವನ್ನು ಮುಂದುವರಿಸಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೇನೆ.
ಧನ್ಯವಾದ sir.
Okay, thank you.